ನನ್ನ ಫಿಫ್ತ್ ವ್ಲಾಗ್ಗೆ welcome. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ವ್ಲಾಗು ಗೌರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಮ್ಮಲ್ಲಿ ಗೌರಿ ಹಬ್ಬಕ್ಕೆ ಹೊಸದಾಗಿ ಮದುವೆ ಆಗಿರೋ ಗಂಡು ಹೆಣ್ಣನ್ನು ಮೊದಲನೇ ವರ್ಷ ಮನೆಗೆ ನಾವೇ ಹೋಗಿ ಕರ್ಕೊಂಬರೋ ಪದ್ಧತಿ ಇದೆ. ಇದೆಲ್ಲ ಕಡೆಯೂ ಇದೆಯಾ ಅಂತ ನನಗೆ ಗೊತ್ತಿಲ್ಲ. ನಾವು ನಮ್ಮ ನಾದಿನಿನ ಕರ್ಕೊಂಬರ್ಬೇಕಂತ ಹೊರಟ್ವಿ. ನೋಡಿ, ನಮ್ಮೂರು ಹೊಲ ಚೆಲ್ಬಿಟ್ರಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ ಊರು. ತುಂಬ ಎಲ್ಲಿ ನೋಡಿದ್ರೂ ಹಸ್ರು ಹಸ್ರಾಗೇ ಇರುತ್ತೆ. ಇದು ನೋಡಿ, ನಾನು ಓದಿರೋ ಸ್ಕೂಲು. ತುಂಬಾ ಮೆಮೊರೀಸ್ ಇದೆ ಇಲ್ಲಂತೂ, ನಾವು ಮರೆಯೋಕ್ಕೆ ಆಗಲ್ಲ. ಪಕ್ಕದಲ್ಲೇ ಸಾವಂತಿಗೆ ಹೂವಿನ ಗಿಡ ಹಾಕಿದ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತೈತೆ ರೋಡಿಗಂತೂ. ನೋಡಿ, ಮುಂದೆ ಬಂದರೆ ನಮ್ಮೂರು ಸಾಲು ಮರದ ತಿಮ್ಮಕ್ಕನ ಮರದ ಸಾಲುಗಳನ್ನ ನೋಡ್ಬೋದು. ತುಂಬಾ ದಟ್ಟವಾಗಿ ಬೆಳೆದಿದ್ದಾವೆ ಮರಗಳಂತೂ. ನೋಡೋಕೆ ಎಷ್ಟು ಸುಂದರವಾಗಿ ಕಾಣುತ್ತೆ ಅಂತ, ಅಷ್ಟೇ ತಂಪಾದ ನೆರಳನ್ನು ಕೊಡುತ್ತೆ ಇದು. ಇಲ್ಲಿ ನೋಡಿ ಎಷ್ಟು ಮರಗಳಿದೆ. ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಹೋದವು. ಮನೆ ಹತ್ರ ಹೋದಿದ್ದಂಗೆ ಚಿಂಟುಗಂತೂ ತುಂಬಾ ಖುಷಿ ಆಯಿತು ನಾವು ಬಂದಿದ್ದು. ಅವನಂತೂ ನಾವು ಹೋದಾಗೆಲ್ಲ ತುಂಬಾ ಖುಷಿ ಪಡ್ತಾನೆ. ಓದ್ತಿದ್ದಂಗೆ ಅಷ್ಟೇ welcome ಮಾಡಬೇಕು, ಫಸ್ಟ್ ಅವನ್ನೇ ಮಾತಾಡಿಸ್ಬೇಕು, ಇಲ್ಲಾಂದರೆ ಸುಮ್ಮನೆ ಇರೋದೇ ಇಲ್ಲ, ಬೊಗಳ್ತಾನೆ ಇರ್ತಾನೆ ಅವನಂತೂ. ಈಗ ನಮ್ಮ ಚಿಂಟುನೇ ಹೇಳ್ತಾನೆ ಮನೆ ಹತ್ರ ಯಾರೋ ಬಂದಿದ್ದಾರೆ ಅಂತ. ನಮ್ಮ ಅತ್ತೆ ಈಚೆ ಬಂದು ನೋಡಿದ್ರು, ಪಾಪನ ಎತ್ಕೊಂಡು ಹೋದರು. ಲಗೇಜ್ ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಪಾಪನ ಕೊಟ್ಬಿಟ್ಟು ಆಮೇಲೆ ನಾವು ಇಳ್ದೋದ್ವಿ. ಎಲ್ಲೇ ಹೋದರೂ ಅಷ್ಟೇ ಪಾಪುನ ಹಾಗೆ ಒಳಗಡೆ ಕರ್ಕೊಳಲ್ಲ. ಆಸ್ಪತ್ರೆಯಿಂದ ಮನೆಗೆ ಬಂದರೂ ಅಷ್ಟೇ, ಇಲ್ಲ ಊರಿಂದ ಊರಿಗೆ ಹೋದರೂ ಅಷ್ಟೇ, ಎಲ್ಲೇ ಹೋದರೂ ಪಾಪುನ ಆರತಿ ಮಾಡಿಬಿಟ್ಟೆ ಒಳಗಡೆ ಕರ್ಕೊತಾರೆ, ದೃಷ್ಟಿ ತೆಗ್ದ್ಬಿಟ್ಟು. ಈ ಥರ ದೃಷ್ಟಿ ತೆಗೆದ್ರೆ ಪಾಪುಗೆ ಯಾರ ಕಣ್ಣು ತಗಲಲ್ಲ ಅಂತ. ನಾವು ರೆಡಿಯಾಗಿ ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮೊದಲೇ ಬಾಗಿನನೆಲ್ಲ ಕೊಟ್ಟು ಎಲ್ಲ ಶಾಸ್ತ್ರನೂ ಮುಗಿಸಿ ಅದಾದಮೇಲೆ ದೇವಸ್ಥಾನಕ್ಕೆ ಹೊರಟು. ದೇವಸ್ಥಾನಕ್ಕೆ ಶಿವಗಂಗೆಲಿರೋ ಗಣೇಶನ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಬರೋದ್ರ ನೆಮ್ಮದಿ ಇನ್ಯಾವುದ್ರಲ್ಲೂ ಇಲ್ಲ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ನಾವು ದೇವಸ್ಥಾನ ಎಲ್ಲ ನೋಡಿಕೊಂಡು ಆರಾಮಾಗಿ ಹೋಗಿ ಮನೇಲಿ ಹೋದೆವು. ಇದಾಗಿತ್ತು ಗೌರಿ ಹಬ್ಬದ ದಿನದ ವ್ಲಾಗು. ಮುಂದೆ ಹೋಗಿ ಗೌರಮ್ಮನ ದರ್ಶನನೂ ಕೂಡ ಮಾಡ್ದೋ, ಆದರೆ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅಷ್ಟೊಂದು ಜನ ಇದ್ದರು ಗೌರಮ್ಮನ ನೋಡೋಕ್ಕೆ ಅಂತ. ಇದಾಗಿತ್ತು ಗೌರಿ ಹಬ್ಬದ ದಿನದ vlog. Keep watching, thank you. ಹೀಗೆ ಸಪೋರ್ಟ್ ಮಾಡಿ.